ನಾನು ಒದ್ದೆ ಆಗ್ಬಾರ್ದು ಅಂತೇಳಿ ಅಲ್ಲಿ ಮೆಲ್ಲ ಬಂದದ್ದು. ಆಮೇಲೆ ನಾನು ಪೂರ್ತಿ ಒದ್ದೆ ಆದೆ, ಈಗ ಬಿದ್ದೆ ಅಲ್ಲಿ. ಮಂಗಾರಿ, ಎಂತ ಎಂತ ಮಾಡುದಲ್ಲಿ? ನಿಮ್ ಬಿರಿಯಾನಿಗೆ ಕಚಂಬರೆಲ್ಲ ಕೇಳಿದ್ದೀರಿ ಅಲ್ಲ, ನಮ್ಮಲ್ಲಿರುವುದೆಲ್ಲ ಚಕಂಬರ್ ಅಂತೆ. ಭಾರಿ ಕೇರ್ಫುಲ್ ಆಗಿ ಬರಬೇಕು ಮಳೆಗಾಲ ಟೈಮಲ್ಲಿ. ಆಮೇಲೆ ಎಲ್ಲ ಬರೋದಿಲ್ಲರ. ಆ ಕಡೆ ಎಲ್ಲ ಇಲ್ಲಿಂದ ಬಂದು ಈ ಕಡೆ ರೋಟಲ್ಲಿ ಎಲ್ಲಿಗ ಹೋಗ್ಲಿಕ್ಕೆ. ಈ ಕಡೆ ಮೇಲೆ ಮಳೆ ಬರ್ತಾ ಉಂಟು. ನನಗೆ ಮೊಬೈಲ್ ಇದ್ದು ಟೆನ್ಷನ್ ಆಗ್ತಾ ಉಂಟು. ಮತ್ತೆಂತ ಮಾಡುದು ಹೇಳು? ಹೋಗ್ಬೇಕಾದ್ರೆ ಮಳೆ ಬರಬಾರ್ದು ಅಂತ ಹೇಳಿದ್ರು ಮಳೆ ಬರ್ತಾ ಉಂಟು. ಇಷ್ಟೆಲ್ಲ ಕಷ್ಟಪಟ್ಟು ಏನಾದ್ರೂ ಪ್ರಯೋಜನ ಉಂಟವಿಯಾ ಹೇಳು? ಮಳೆದು ತಲೆಯಲ್ಲಿ ಇರಲಿಲ್ಲ ಮಾರೆ ನಮ್ಗೆ. ಇದು ನೋಡಿ, ರಿಯಲ್ ಆಗಿರುವ Falls ಅಂದ್ರೆ ಇಲ್ಲಿದೆ ನೋಡಿ. ಓ ಓ ಓ ಓ ಓ, ಬರ್ಸ ಕಮ್ಮಿ ಅನ್ ಬಾಬಿ. ಧೂಳ್ ಧೂಳ್ ಬರೋದುಂಡು ಅದೇ. ಓ ಉಯ್, ಮೆಲ್ಲ ಬೋಲೆ, ಮೆಲ್ಲ ಬೋಲೆ ವಾ.
ಮೆಲ್ಲ ಬಂಗೊಂಡು.
ಸ್ವಾಮಿ ಕೊರಗಜ್ಜ, ಬಸ್ ಸ್ಟಾಪ್ ಮಾಡ್ಲಿ ಪ್ಲೀಸ್. ಭಯ್ಯ, ಹೆಂಗೆ ಹೆಂಗೆ ಹೆಂಗೆ? ಹಾ, ಬೈ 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 ಬೈ. ಇವರನ್ನು ನೋಡಿ, ಇಬ್ಬರನ್ನು, ತಾಯಿ ಮತ್ತು ಮಗಳನ್ನು. ಓ ಬಂಗಾರಿ, ಬಂಗಾರಿ, ಎಂತ ಎಂತ ಮಾಡುದಲ್ಲಿ? ಹಾ. ಓ, ನೀರು ನೀರು ಗುಂಡಿದೆ ಇಲ್ಲಿ.
ಬಂಗಾರಿ. ಎಂತ? ಚಳಿ ಆಗ್ತದಾ? ಚಳಿ ಆಗ್ತದ ನಿಮಗೆ? ಅಲ್ಲ, ನಾವು ಹೊರಡ್ಲಿಕ್ಕೆ ಮನಸ್ಸಿಲ್ಲ, ಆದ್ರೆ ಏನ್ ಮಾಡುದು? ಇವಾಗ ನಾವು ಬಂದದ್ದು ಲೇಟ್ ಆಯ್ತು. ಮತ್ತೆ ಇನ್ನೊಂದ್ಸಲ ಬರುವ. ಹಾ, ಓಕೆನಾ? ಬೇಗ ಬರುವ ಇನ್ನೊಂದ್ಸಲ ಬೆಳಿಗ್ಗೆ 8 ಗಂಟೆಗೆ. ಹಾ ಭಯ್ಯ, ಪ್ರಾಮಿಸ್ ಬಂದೆ ನನ್ನ ಬರ್ಬೇರ. ಈಗ ಬರ್ಲಿಕ್ಕೆ ಬಂದಿದ್ದೇವೆ, ಹೋಗುವ ರೂಟ್ ಗೊತ್ತಿಲ್ಲ. ಹಾ, ಹೋಗುವ ಹೋಗುವ, ನೀನ್ ಮೆಲ್ಲ ಹೋಗು ಮಾತ್ರ. ಹಾ, ಸರಿ ಸರಿ. ಈಗ ನಾನು ರಂಜುಬಯ್ಯನ ಹಿಂದೆನೆ ಹೋಗುದು ಈಗ. ಓಕೆ, ಹೋಗುವ, ಹೊರಡುವ ಇಲ್ಲಿಂದ. Bye bye Ermayi Falls. Via finally chappal ಹೋಗುದನ್ನು ನಿಲ್ಲಿಸಿದಳು, ತಡೆಗಟ್ಟಿದಳು. ಬನ್ನಿ ಬನ್ನಿ. ಕಟಾನ ಆಮೇಲೆ ದೇತನ್ಕ ಬಲೆ. ಅಣ್ಣನ ಕೈ ಬತ್ತ ಬಲೆ, ಅಣ್ಣನ ಕೈ ಬತ್ತ ಬಲೆ. ನಮಗೆ ಕಲ್ಲೆಲ್ಲ ಹೆಕ್ಕಿಕೊಂಡು ಇಲ್ಲಿ ಪೇಂಟಿಂಗ್ ಮಾಡ್ಲಿಕ್ಕೆ ಉಂಟಂತೆ. ಒಮ್ಮೆ ಹೋಗುವ, ಹೋಗುವ ಹೋಗುವ. ಹಾ, ಅದು ಚೆನ್ನಾಗಿದೆ. ಹಾ, let's go. ಬರ್ತಾ ಅರ್ಕೊಂಡಿದ್ದೆ, ಬೇಗ ಬೈ. ಹೋಗುವ ಹೋಗುವ, ಮಳೆ ಇಲ್ಲ ಈಗ, ರಪ್ಪ ಹೋಗುವ. ಎಲ್ಲಿ? ಅಲ್ಲಿ ಅಲ್ಲಿ ಅದಲ್ಲ, ಅದೀಗ ಅವ್ರು ಬೇಡ ಹೇಳ್ತಾರೆ, ಹೋಗುವ ಅಂತ ಹೇಳ್ತಾರೆ. ಏನಾದ್ರೂ ಕೂಡ ವಿಯ ಚಪ್ಪಲ್ ಬಿಡ್ಲಿಲ್ಲ. ಅಲ್ಲಿವರೆಗೆ ಹೋಯ್ತು, ಓಡಿ ಆದ್ರೂ ಹಿಡ್ಕೊಂಡು ಬಂದ್ಲು. ಸೊ ಇವಾಗ ರಿಟರ್ನ್ ಹೋಗುವ. ನಮಗೆ ತುಂಬಾ ಹಸಿವಾಗಿದೆ. ಬಂದದ್ದು ಫಸ್ಟ್ ಆಫ್ ಆಲ್ ಲೇಟ್ ಆಗಿದೆ. ನಾವು ಹೋಗಿ ತಿನ್ನುವ ಎಂತಾದ್ರು. ನಮ್ಮ ನನ್ನ ನಾಲ್ ಸ್ಕೂಟರ್ ಗೊತ್ತಾ? ಇವಾಗ ನಾವು ಒಂದು ಲಂಚ್ ಮಾಡುವ ಅಂತ ಹೇಳಿ ಇಲ್ಲಿ ನಿಂತಿದ್ದೇವೆ. ಇಲ್ಲಿ ಊಟ ಮಾಡಿ ಹೋಗುವ. ಇಲ್ಲಿ ನೋಡಿ, ಒಂದು ಪ್ಲೇಸ್ ನೋಡಿ. ವಾವ್, ಎಂತ beauty place.
I want to be very clean, neat and
Tidy. Okay. ನೋಡಿ, ನಮ್ಮ ರಂಜುಬಾಯಿ ಎಲ್ಲ ಗಾಡಿಯಲ್ಲೆಲ್ಲ ಇದು ಬಕೆಟ್ ಎಲ್ಲ ಇಟ್ಕೊಂಡು ಬಂದಿದ್ದಾರೆ. ಬಂಗಾರಿಗೆ ಒಂದು ಫ್ರೀ ಆದ್ಲಿ ಈಗ ಬಂಗಾರಿ. ಆ ಫೈನಲಿ.
ಅದು ಬಲ್ಲುತ್ತಲ್ಲ ಅವಸ್ಥೆ ಬಲ್ಲುತ್ತಲ್ಲ.
ನಮ್ದು ಹಗ್ಗ ಇದ್ದದನ್ನು ಬಿಟ್ಟು ಬಂದು ಇಲ್ಲಿ ಬೇರೆ ಹಗ್ಗ ಹಿಡ್ಕೊಂಡು ಹೋಗೋದು ಹೋಗುವ ಹಾಗೆ ಆಗಿದೆ. ಏ, ತೆಗೀರಿ ತೆಗೀರಿ, ಊಟ ಮಾಡು, ಹಸಿವಾಗ್ತದೆ.
ಪ್ಲೇಟ್.
ಐಟ್ ಕೈ ಬಾರ್ ತಿನ್ಪುನು, ನೆಡೆಕುಲು ಒಂದು ತಿನ್ಪುನು.
ಅವೇನ್ ದೆತ್ತದ ಐಕ್ ಬಾಡ್ಲೆ, ಡಸ್ಟ್ಬಿನ್ ಬಾಡ್ಲೆ.
ಆಯ್ತು, ಮೇಲೆ ಒಂದು ದೇತದ್ದು.
I don't want to be spoil anything.
Yeah, you are right, brother.
What doing ಬಂಗಾರಿ?
ಪತ್ಲೆ ಎಂದು ಪತ್ಲೆ.
ಹಾ, ನಾವೀಗ ಊಟ ಮಾಡುವ.
ಒಟ್ಟಿಗೆ ತಿಂಕಾವೆ.
ಮಾಡೋಣ ಹುಡುಗಿ. ಓ ಮಕ್ಕಳೇ.
ಹಾ, ಮೂಲೆಪ್ಪ.
ನೋಡಿ, ಎಂತ ಕ್ಲೀನ್ ನೋಡಿ. ನಮ್ಮ ಅಣ್ಣ ಎಲ್ಲ ಹಿಡ್ಕೊಂಡು ಬಂದಿದ್ದಾರೆ ನೋಡಿ. ನಮ್ಮದು ಚಿಕನ್ ಬಿರಿಯಾನಿ. ಇಲ್ಲಿ ಒಂದು ಚಿಕನ್ ಬಿರಿಯಾನಿ. ನಿಮ್ಮ ಬಿರಿಯಾನಿಗೆ ಕಚಂಬರ್ ಎಲ್ಲ ಕೇಳಿದ್ದೀರಿ ಅಲ್ಲ, ನಮ್ಮಲ್ಲಿರುವುದೆಲ್ಲ ಚಕಂಬರ್ ಅಂತೆ. ಚಕಂಬರ್ ಸೋಡಾ ಹಾಕಿ.
ನಮ್ಮ ಒಟ್ಟಿಗೆ ತಿಂದ್ರೆ ಪೂರ.
ಅದು ಎಂಚಿನ ಒಂದು ಇಂಚಲ ಪಾಟಿ.
ಚಕಂಬರ್.
ಮೇಲೆಗೆ.
ಹಾ, ಅದೇ ತಿನ್ನು. ಓ ದೇವರ, ಇನ್ನ ಪ್ಲೇಟ್ ಜಪ್ತ ಮಾರ. ಹಾ, ಐಕ್ ಮಾಡ. ಅಂಚ ಒಟ್ಟಿಗೆ ಮಗಲತ.
ಕೋರಿ ಮುಟ್ಟದಿದ್ದಾರಾ?
ಹಾ, ಅಂದು. I don't believe.
Right, ಹಾ.
ಓಪನ್ ಜಾಗ ಒಂದು ದೊಡ್ಡ.
I don't believe in that shit and all. Please, bloody fool.
ನೀರು ಉಂಟು.
ಹಾ. ಎಂಕುಲು ಪುಟ್ಟನಾಲೆ ಫ್ರೆಶ್.
ವ್ಯೂ ನೋಡಿ, ಅಲ್ಲಿ ಅದ್ಭುತವಾದಂತಹ ಪರ್ವತ, ಕೆಳಗಡೆ ಜಲಪಾತ. ನಿಜ ರೈಮ್ ಬ್ಯೂಟಿ ನೋಡಿ, ಹೇಗೆ ಕಾಣ್ತಿದೆ ನೋಡಿ. ಈಗ ಹೊರಡುವ ನಾವು. ನಮಗೆ ಇನ್ನು ಮಂಗಳೂರಿಗೆ ಹೊರಡುವ. ಹೊರಡುವಲ್ಲ ಮಂಗಳೂರಿಗೆ.
Think of any animal.
Animal, okay. ಹಾ ಹಾ ಹಾ, ಆತು ಜಾತಿಜಿ. ಹಾ, okay okay okay.
Already.
VP out, VP out. ಹಾ, ಓಕೆ ಓಕೆ.
Already.
ಹಾ.
3, 2, 1.
ಹಾ. ಹಾ.
Giraffe.
Buffalo.
Giraffe.
Buffalo.
Giraffe.
ಯಾರು ಲೆಪರ್ಡ್ ಬಂಡೆ.
ಬಂಗಾರಿ, ಬಂಗಾರಿ, ಬನ್ನಿ ಬನ್ನಿ.
ಅಕ್ಷು ಬರ್ಪೆ, ಬಾಯ್.
ಹಾ, ಬಾಯ್ ಬಾಯ್.
ಬಾಯ್ ಪ್ರಿಯಾ, ಬಾಯ್ ಬಾಚಿ.
ಬಾಯ್ ಬಾಯ್ ಪ್ರಿಯಾ. ಬಂಗಾರಿ, ಟಾಟಾ ಮಾಡಿ. ಟಾಟಾ ಟಾಟಾ ಟಾಟಾ. ಬಂಗಾರಿಗೆ ಶಾಕ್ ಆಯ್ತಾ? ನಾನು ಪತ್ತು ಬರ್ತದೆ.
ಪತ್ತು ಬತ್ತು ನನ್ನ ಪತ್ತು.
ಬಿಡ್ಲಿ, ಆಯ್ತಾ? ಬಿಡ್ಲಿ. ಟಯರ್ಡ್.
ಅಲ್ಪ ಉಲ್ಲ ಇಟ್ಕೊಯ್ದು ಕಾಂಡೆ ಜಾಗೆ
ನೀರು ನೀರು.
ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಇಲ್ಲಿ ತನಕ ವ್ಲಾಗ್ ನೋಡಿದ್ದಕ್ಕೆ thank you so much. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye and see you guys.